ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಮೂಲಕ ಕೇಂದ್ರ ಸರ್ಕಾರ ವಿವಿಧ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸುವ ಕಾರ್ಯಕ್ರಮ ಹಾಸನ ಜಿಲ್ಲೆಯ ಯಲಗುಂದ ಗ್ರಾಮದಲ್ಲಿಂದು ಯಶಸ್ವಿಯಾಗಿ ಜರುಗಿತು. ಬ್ಯಾಂಕ್ ಸಿಬ್ಬಂದಿ ಹಾಗೂ ಅಧಿಕಾರಿಗಳು ಸಾರ್ವಜನಿಕರಿಗೆ ಕೇಂದ್ರದ ಯೋಜನೆಗಳ ಕುರಿತು ಮಾಹಿತಿ ನೀಡಿದರು.
ಈಗ ಒಂದು 2.5 ಇಯರ್ಸ್ ಹಿಂದೆ ನಮ್ಮ ಫಾದರು ಪ್ರಧಾನಮಂತ್ರಿ ಸುರಕ್ಷಾ ಯೋಜನೆಯಲ್ಲಿ ಲೋನ್ ತಗೊಂಡಿದ್ರು, ಬೆಳೆ ಇದು ಮಾಡಿದ್ರು.
ದೂರದರ್ಶನದೊಂದಿಗೆ ರೈತ ಸುನೀಲ್, ಪ್ರಧಾನಮಂತ್ರಿ ಸುರಕ್ಷಾ ಯೋಜನೆಯಿಂದ ತಮ್ಮ ಕುಟುಂಬಕ್ಕೆ ಹೆಚ್ಚಿನ ಸಹಾಯವಾಗಿದೆ, ಕೃಷಿಯಲ್ಲಿ ಅಭಿವೃದ್ಧಿ ಸಾಧಿಸಲು ಸಾಧ್ಯವಾಗಿದೆ ಎಂದು ಹೇಳಿದರು.
ಅದಾಗ ನಮ್ಮ ಫಾದರ್ ಎಕ್ಸ್ಪೈರ್ ಆದಾಗ 20 ರೂಪಾಯಿ ಕೊಟ್ಟು ಅವರು ಪ್ರಧಾನಮಂತ್ರಿ ಸುರಕ್ಷಾ ಯೋಜನೆ ಮಾಡಿಸಿದ್ರು. ಅದರಿಂದ ನಮ್ಮ ಫಾದರ್ ಎಕ್ಸ್ಪೈರ್ ಆದಮೇಲೆ ಆ ವಿಮೆಯಿಂದ ನಮಗೆ ಬೆಳೆ ಇದ್ರ ಕಡೆಗೆ 2 ಲ್ಯಾಕ್ಸ್ ಬಂತು. ಅದರಿಂದ ನಮ್ಮ ಮುಂದಿನ ಜೀವನಕ್ಕೆ ತುಂಬ ಸಹಾಯ ಆಯಿತು ಸರ್. ಅದು ತುಂಬ ಹೆಲ್ಪ್ ಆಯಿತು ಸರ್ ಮುಂದೆ ಜೀವನಕ್ಕೆ. ಸರ್, ನಾವು ಫಾರ್ಮರ್ ಮಾಡ್ತಾಯಿದ್ದೀವಿ. ನಮ್ಮ ತಂದೆನೂ ಫಾರ್ಮರ್ ಆಗಿದ್ದರೆ ನಾವು ಫಾರ್ಮರ್ ಆಗಿದ್ದೆ. 4 ಎಕರೆ ಜಮೀನಿದೆ. ಆ ಜಮೀನಲ್ಲೇ ಬೆಳೆ ಬೆಳೆಯೋದಕ್ಕೆಲ್ಲ ತುಂಬ ಹೆಲ್ಪ್ ಆಯಿತು ಸರ್ ಅದರಿಂದ.
ಈ ಫ್ರೀ ಗ್ಯಾಸ್ ಬಂದಾದ್ಮೇಲೆ ಅದನ್ನು ತಗೊಂಡು ತುಂಬ ಅನುಕೂಲ ಆಯಿತು.
ಫಲಾನುಭವಿ ಜಯಶೀಲ, ಉಜ್ವಲ ಯೋಜನೆಯಡಿ ಉಚಿತ ಗ್ಯಾಸ್ ಸಿಲಿಂಡರ್ ದೊರೆತಿದ್ದು, ಹೊಗೆ ಮುಕ್ತವಾಗಿ ಅಡುಗೆ ಮಾಡಲು ಸಹಾಯವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಮಕ್ಕಳಿಗೂ ಓದ್ಕೊಳ್ಳೋಕೆ ಟೈಮ್ ಸಿಗ್ತಾಯಿದೆ ಮತ್ತು ಹೊರಗಡೆ ನಮಗೆ ವ್ಯವಸಾಯ ಮಾಡೋಕ್ಕೂ ಟೈಮ್ ಸಿಗ್ತಿದೆ. ಇದರಿಂದ ಎಲ್ಲರಿಗೂ ತುಂಬ ಅನುಕೂಲವಾಗಿದೆ. ಇದು ಹಿಂಗೆ ಮುಂದುವರ್ಸ್ಕೊಂಡು ಹೋದ್ರೆ ಇನ್ನೂ ಕಡು ಬಡವ್ರಿಗೆ ಇನ್ನೂ ತುಂಬ ಒಳ್ಳೆಯದಾಗುತ್ತೆ. ನಮಗಂತೂ ತುಂಬ ಒಳ್ಳೆಯದಾಗಿದೆ. ಸಖತ್ತು ಟೈಮ್ ಸ್ಪೆಂಡ್ ಆಗ್ತಿದೆ ಇದರಿಂದ. ಮತ್ತು ಹೊರಗಡೆ ಎಲ್ಲ ನಾವು ಕೆಲಸಕ್ಕೆಲ್ಲ ಹೋಗೋಕ್ಕೂ ಅನುಕೂಲ ಆಗ್ತಿದೆ. ಮಳೆಗಾಲದಲ್ಲಂತೂ ತುಂಬ ಕಷ್ಟ.